ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹೊಸಬರು ಯಾರ್ಯಾರಿದ್ದೀರಲ್ವ, ಪ್ರತಿಯೊಬ್ಬರೂ ಸಹ ಚಾನಲ್ ಸಬ್ಸ್ಕ್ರೈಬನ್ನು ಮಾಡಿ ಮತ್ತು ಶೇರನ್ನು ಮಾಡಿ. ವೀಕ್ಷಕರೇ, ಮಾರ್ಚ್ 29, 2025 ಈ ದಿನ ಕುಂಭ ರಾಶಿಯಲ್ಲಿರುವಂತಹ ಶನಿಯು ಮೀನರಾಶಿಗೆ ತನ್ನ ಸಂಚಾರ ಎಂಬುದನ್ನು ಮಾಡ್ತಾನೆ. ಇದರಿಂದ ಕನ್ಯಾ ರಾಶಿಯವರ ಮೇಲೆ ಬೀಳುವಂತಹ ಪ್ರಭಾವಗಳೇನು, ಅವರಿಗೆ ಆಗುವಂತಹ ಲಾಭಗಳೇನು, ಅವರಿಗೆ ಆಗುವಂತಹ ನಷ್ಟಗಳೇನು, ಪ್ರತಿಯೊಂದು ವಿಚಾರದ ಬಗ್ಗೆಯೂ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇನಂತೆ. ವಿಡಿಯೋವನ್ನು ಕೊನೆಯವರೆಗೂ ಸಹ ನೋಡಿ, ತುಂಬಾನೇ ಒಂದು ಇಂಟ್ರೆಸ್ಟಿಂಗ್ ಮತ್ತು ಹೆಲ್ಪ್ಫುಲ್ ಆಗಿರುವಂಥ ಒಂದು ವಿಡಿಯೋವಾಗಿದೆ. ವೀಕ್ಷಕರೇ, ಶನಿಯು 2.5 ವರ್ಷ ಪ್ರತಿಯೊಂದು ರಾಶಿಯಲ್ಲಿ ಇರ್ತಾನಂತೆ. ಈ 2.5 ವರ್ಷ ಕನ್ಯಾ ರಾಶಿಯವರಿಗೆ ಬರುವಂತಹ ಸಮಸ್ಯೆಗಳ ಬಗ್ಗೆ ಮತ್ತು ಅವರಿಗೆ ಆಗುವಂತಹ ಒಂದು ಲಾಭದ ಬಗ್ಗೆ ಎಲ್ಲ ರೀತಿಯಿಂದ ನಾನು ವಿವರವಾಗಿ ನಿಮಗೆ ಮಾಹಿತಿಯನ್ನು ತಿಳಿಸಿಕೊಡ್ತೀನಂತೆ. ಇನ್ನು ತಡ ಮಾಡೋದು ಬೇಡ ವೀಕ್ಷಕರೇ, ವಿಡಿಯೋವನ್ನು ಶುರು ಮಾಡೋಣ ಅಂತೆ. ಅದಕ್ಕಿಂತಲೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಲೈಕನ್ನು ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರವಾಗಿ ತಿಳಿಸಿಕೊಡಬೇಕು, ಆಯ್ತಾ? ಸರಿ ವೀಕ್ಷಕರೇ, ವಿಡಿಯೋವನ್ನು ಶುರು ಮಾಡೋಣ ಅಂತೆ.
ಮೊದಲು ವೀಕ್ಷಕರೇ, ಈ ಶನಿ ಸಂಚಾರದ ಮಹತ್ವವನ್ನು ನೋಡೋಣಂತೆ. ಶನಿ ಮೀನ ಸಂಚಾರದ ಮಹತ್ವ ಮತ್ತು ಕನ್ಯಾ ರಾಶಿಯ ಮೇಲೆ ಪರಿಣಾಮಗಳು 2025ರಿಂದ 2027. ಶನಿ 2025ರ ಮಾರ್ಚ್ 29ರಂದು ಮೀನರಾಶಿಗೆ ಪ್ರವೇಶಿಸುತ್ತಾನೆ ಮತ್ತು ಇದು ಕನ್ಯಾ ರಾಶಿಗೆ ಸಪ್ತಮ ಶನಿ, ಏಳನೇ ಭಾವಶನಿ ಆಗುತ್ತದೆ. ಸಪ್ತಮ ಶನಿ ಎಂದರೆ ದಾಂಪತ್ಯ, ವ್ಯವಹಾರಿಕ ಪಾಲುದಾರಿಕೆಗಳು, ನ್ಯಾಯ, ಸಾರ್ವಜನಿಕ ಜೀವನದಲ್ಲಿ ಶನಿಯ ಪ್ರಭಾವ ಹೆಚ್ಚಾಗುವುದು. ಇನ್ನು ವೀಕ್ಷಕರೇ, ನಿಮ್ಮ ದಾಂಪತ್ಯ ಜೀವನ ಮತ್ತು ವೈಯಕ್ತಿಕ ಸಂಬಂಧಗಳು ಇದರ ಮೇಲೆ ಈ ಶನಿ ಸಂಚಾರದಿಂದ ಆಗುವ ಪ್ರಭಾವಗಳು ನೋಡೋಣಂತೆ. ದಾಂಪತ್ಯ ಸಂಬಂಧ: ಶನಿಯು ಸಪ್ತಮ ಭಾವದಲ್ಲಿ ಬಂದಾಗ ದಾಂಪತ್ಯ ಜೀವನದಲ್ಲಿ ತನ್ನನೆ ಅಸಹಜ ದೂರ ಉಂಟಾಗಬಹುದು. ಸಂಗಾತಿಯೊಂದಿಗೆ ಬಿಕ್ಕಟ್ಟುಗಳು, ಸಂವಹನದ ಕೊರತೆ, ಪರಸ್ಪರ ಅವೈರಾಗ್ರಹ ತೋರಿಸಬಹುದು. ಆದರೆ ಶನಿ ನಿಮಗೆ ಈ ಸಂಬಂಧವನ್ನು ಹೆಚ್ಚು ಗಂಭೀರವಾಗಿ ತೆಗೆದುಕೊಳ್ಳುವ ಪಾಠವನ್ನು ಕಲಿಸುತ್ತದೆ. ಪ್ರೇಮ ಸಂಬಂಧ: ಪ್ರೇಮಿಗಳಿಗೂ ಈ ಕಾಲದಲ್ಲಿ ಸಂಬಂಧದ ಮೇಲೆ ತೀವ್ರ ಪರೀಕ್ಷೆ ಬರುತ್ತದೆ. ಸಂಬಂಧವನ್ನು ಉಳಿಸಲು ಹೆಚ್ಚು ಸಹನೆ, ತಾಳ್ಮೆ ಮತ್ತು ಶ್ರದ್ಧೆ ಅಗತ್ಯವಾಗಲಿದೆ. ಸಾಮಾಜಿಕ ಜೀವನ: ಜನಸಂಪರ್ಕದಲ್ಲಿ ಕಡಿಮೆಯಾಗಬಹುದು ಅಥವಾ ನಿಮ್ಮ ಮೇಲೆ ಹೆಚ್ಚು ಹೊಣೆಗಾರಿಕೆಯನ್ನು ಒತ್ತಿಸಬಹುದು. ಕೆಲವು ಸಂದರ್ಭಗಳಲ್ಲಿ ನಿಮ್ಮ ಸಹೃದಯತೆ, ಸಹಾನುಭೂತಿ ಪರೀಕ್ಷೆಗೆ ಒಳಗಾಗಬಹುದು. ಇನ್ನು ವೀಕ್ಷಕರೇ, ಈ ಶನಿ ಸಂಚಾರದಿಂದ ನಿಮ್ಮ ಹಣಕಾಸಿನ ಮೇಲೆ ಆಗುವಂತಹ ಬದಲಾವಣೆಗಳು ನೋಡೋಣಂತೆ. ಉದ್ಯೋಗದಲ್ಲಿ ಬದಲಾವಣೆ: ಉದ್ಯೋಗಸ್ಥರು ಹೊಸ ಜವಾಬ್ದಾರಿಗಳನ್ನು ಪಡೆಯುವ ಸಾಧ್ಯತೆ ಇದೆ. ಶನಿ ಹೆಚ್ಚು ಶ್ರಮ, ನಿಯಮ ಮತ್ತು ಶಿಸ್ತನ್ನು ಒತ್ತಿ ಹೇಳುತ್ತಾನೆ. ಅನೇಕರಿಗೆ ಪ್ರಚಾರ, ವರ್ಗಾವಣೆ ಅಥವಾ ಹೊಸ ಪ್ರಾಜೆಕ್ಟ್ಗಳನ್ನು ನಿರ್ವಹಿಸಲು ಅವಕಾಶವಿರಬಹುದು.
ವ್ಯಾಪಾರಸ್ಥರು: ಶನಿಯ ಪ್ರಭಾವದಿಂದ ಪಾಲುದಾರಿಕಾ ವ್ಯವಹಾರಗಳಲ್ಲಿ ಕಠಿಣತನ, ಕೆಲವು ದೀರ್ಘಕಾಲಿಕ ತೊಂದರೆಗಳು ಸಾಧ್ಯ. ಹೊಸ ವ್ಯವಹಾರಿಕ ಒಡಂಬಡಿಕೆ ಮಾಡುವಾಗ ಹೆಚ್ಚು ಜಾಗರೂಕತೆ ಅಗತ್ಯ. ಹಳೆಯ ಪಾಲುದಾರಿಕೆಗಳು ಮುರಿಯುವ ಅಥವಾ ಮರುಪರಿಶೀಲನೆಗೆ ಬರುವ ಸಾಧ್ಯತೆ ಇದೆ. ನ್ಯಾಯ ವಿವಾದಗಳು: ಶನಿ ಸಪ್ತಮದಲ್ಲಿ ಇರುವುದರಿಂದ ಕೆಲವರಿಗೆ ಕಾನೂನು ಸಂಬಂಧಿತ ಸಮಸ್ಯೆಗಳು ಅಥವಾ ಲೀಗಲ್ ಸ್ಟ್ರಗಲ್ ಎದುರಾಗಬಹುದು. ಹಳೆಯ ನ್ಯಾಯ ಸಂಬಂಧಿ ಪ್ರಕರಣಗಳು ಈ ಕಾಲದಲ್ಲಿ ಹೊರಬೀಳಬಹುದು. ಇನ್ನು ವೀಕ್ಷಕರೇ, ಶನಿ ಸಂಚಾರದಿಂದ ನಿಮ್ಮ ಹಣಕಾಸಿನಲ್ಲಿ ಮೇಲೆ ಬೀಳುವಂತಹ ಪ್ರಭಾವಗಳ ನೋಡೋಣ ಬನ್ನಿ. ಹಣಕಾಸಿನ ಜಾಗರೂಕತೆ: ಶನಿಯು ನಿಮಗೆ ಹಣಕಾಸಿನಲ್ಲಿ ಹೆಚ್ಚು ವಿನ್ಯಾಸ ಮಾಡುವ ಶಿಸ್ತಿನ ಅಗತ್ಯವನ್ನು ತೋರಿಸುತ್ತಾನೆ. ಹಣಕಾಸು ವ್ಯವಹಾರಗಳಲ್ಲಿ ಹೆಚ್ಚು ಜಾಗರೂಕತೆ, ದೀರ್ಘಕಾಲೀನ ಹೂಡಿಕೆಗಳಿಗೆ ಪ್ರಾಮುಖ್ಯತೆ ನೀಡುವುದು ಉತ್ತಮ. ಅನಿವಾರ್ಯ ವೆಚ್ಚ: ಈ ಅವಧಿಯಲ್ಲಿ ಕುಟುಂಬ ಅಥವಾ ದಾಂಪತ್ಯ ಸಂಬಂಧದಲ್ಲಿ ಖರ್ಚುಗಳು ಹೆಚ್ಚಾಗಬಹುದು. ಸಹಯೋಗಿಗಳು ಅಥವಾ ಪಾಲುದಾರರ ಮೂಲಕ ಹಣಕಾಸಿನ ತೊಂದರೆಗಳು ಸಂಭವಿಸಬಹುದು. ಸಾಲ ಸಮಸ್ಯೆ: ಸಾಲ ಅಥವಾ ಕ್ರೆಡಿಟ್ ತೆಗೆದುಕೊಳ್ಳುವುದನ್ನು ಮಿತಿಗೊಳಿಸುವುದು ಉತ್ತಮ, ಏಕೆಂದರೆ ಶನಿ ಇದರ ಪರಿಣಾಮವನ್ನು ದೀರ್ಘಕಾಲೀನ ತೋರಿಸಬಹುದು. ಮತ್ತೆ ವೀಕ್ಷಕರೇ, ನಿಮ್ಮ ಆರೋಗ್ಯ ಮೇಲೆ ಈ ಶನಿ ಸಂಚಾರದಿಂದ ಆಗುವ ಪ್ರಭಾವಗಳು ನೋಡೋಣ. ಶಾರೀರಿಕ ಆರೋಗ್ಯ: ಸಪ್ತಮ ಶನಿಯು ದಾಂಪತ್ಯ ಭಾವವಲ್ಲದೆ ಆರೋಗ್ಯದ ಮೇಲೆ ಕೂಡ ಪರಿಣಾಮ ಬೀರುತ್ತದೆ. ಹೃದಯ, ಮೂಳೆ ಸಂಧಿವಾತ, ಜಠರ ಸಮಸ್ಯೆ, ಕುಲುಮೆ, ನಿದ್ರಾ ಸಮಸ್ಯೆ ಉಂಟಾಗಬಹುದು. ಮಾನಸಿಕ ಒತ್ತಡ: ಸಂಬಂಧಗಳಲ್ಲಿ ಉಂಟಾಗುವ ಬಿಕ್ಕಟ್ಟುಗಳು ನಿಮಗೆ ಮಾನಸಿಕ ಒತ್ತಡ ನೀಡಬಹುದು. ತಾಳ್ಮೆ ಮತ್ತು ಶಾಂತಿ ಕಾಪಾಡಿಕೊಳ್ಳಲು ಧ್ಯಾನ, ಯೋಗ ಉತ್ತಮ ಪರಿಹಾರ. ಮತ್ತೆ ವೀಕ್ಷಕರೇ, ನಿಮ್ಮ ಕುಟುಂಬ ಮತ್ತು ಸಮಾಜ ಜೀವನದ ಬಗ್ಗೆ ನೋಡೋಣ ಅಂತೆ. ಕುಟುಂಬದ ಜವಾಬ್ದಾರಿ: ಕುಟುಂಬ ಸದಸ್ಯರೊಂದಿಗೆ ಸಮಸ್ಯೆಗಳನ್ನು ಶಾಂತವಾಗಿ ಪರಿಹರಿಸಬೇಕು. ಹಿರಿಯರ ಆರೋಗ್ಯದ ಬಗ್ಗೆ ಜಾಗರೂಕತೆ ಅಗತ್ಯ. ಕುಟುಂಬದಲ್ಲಿ ನಿಮ್ಮ ಪಾತ್ರ ಹೆಚ್ಚಾಗಿ ಗಮನ ಸೆಳೆಯಲಿದೆ. ಸಮುದಾಯದಲ್ಲಿ ಪ್ರತಿಷ್ಠೆ: ನಿಮ್ಮ ಸಾಮಾಜಿಕ ವರ್ತಮಾನವನ್ನು ಕಾಪಾಡಲು ಶನಿಯು ನಿಮಗೆ ಪಾಠ ಕಲಿಸುತ್ತಾನೆ. ಕರ್ಮಪಥದಲ್ಲಿ ತಪ್ಪು ಮಾಡಿದರೆ ಶನಿಯು ತಕ್ಷಣ ಶಿಕ್ಷೆ ನೀಡಬಹುದು. ಆದ್ದರಿಂದ ಸಂಯಮ, ಶಿಸ್ತಿನ ಜಾಗರೂಕತೆ ಅವಶ್ಯಕ. ಇಲ್ಲಿ ವೀಕ್ಷಕರೇ, ನಿಮ್ಮ ಶಿಕ್ಷಣ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳು ನೋಡೋಣ ಅಂತೆ. ವಿದ್ಯಾರ್ಥಿಗಳಿಗೆ ಶನಿಯು ಪರಿಶ್ರಮದ ಫಲ ನೀಡುತ್ತಾನೆ. ಈ ಸಮಯದಲ್ಲಿ ವಿದ್ಯಾರ್ಥಿಗಳು ಹೆಚ್ಚು ಶ್ರಮಪಟ್ಟು ಓದಿದರೆ ಉತ್ತಮ ಫಲ ದೊರೆಯುವುದು ಖಚಿತ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ತಕ್ಷಣ ಫಲ ಸಿಗದಿರುವುದರಿಂದ ನಿರಾಶೆಯಾಗಬೇಡಿ. ಮತ್ತೆ ವೀಕ್ಷಕರೇ, ನಿಮ್ಮ ಆಧ್ಯಾತ್ಮಿಕತೆ ಮತ್ತು ಮನೋವಿಜ್ಞಾನ ಬಗ್ಗೆ ನೋಡೋಣ ಅಂತೆ. ಆಧ್ಯಾತ್ಮಿಕ ಪಾಠ: ಶನಿ ನಿಮಗೆ ಆತ್ಮಪರಿಶೀಲನೆ, ತಪಸ್ಸು ಮತ್ತು ಅಧ್ಯಾತ್ಮದತ್ತ ಸೆಳೆಯುತ್ತಾನೆ. ಧರ್ಮ, ಯೋಗ, ಧ್ಯಾನದಂತಹ ಕಾರ್ಯಗಳಲ್ಲಿ ತೊಡಗಿದರೆ ಶನಿಯ ಶಾಂತಿ ಸಿಗಬಹುದು. ಮನೋಭಾವ: ಕೆಲವೊಮ್ಮೆ ಈ ಸಮಯದಲ್ಲಿ ತೀವ್ರ ಒತ್ತಡದಿಂದಾಗಿ ಅಂತರ್ಮುಖತ್ವ ಹೆಚ್ಚಾಗಬಹುದು. ಆದರೆ ಇದು ನಿಮಗೆ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಆಳವಾದ ಬದಲಾವಣೆ ತರುತ್ತದೆ. ಇನ್ನು ವೀಕ್ಷಕರೇ, ನಿಮ್ಮ ಶುಭ ಮತ್ತು ಅಶುಭ ಸಮಯಗಳು ವಿವರವಾಗಿ ನೋಡೋಣ ಅಂತೆ. 2025ರ ನಂತರದ ಮೊದಲ 6 ತಿಂಗಳು ಹೆಚ್ಚಿನ ಶ್ರಮ ಮತ್ತು ನಿರೀಕ್ಷೆಗೂ ಕಡಿಮೆ ಫಲ ಇರುವುದು.
ನಿಮ್ಮ ಶಿಸ್ತಿನಿಂದ ಉತ್ತಮ ಫಲವನ್ನು ರೂಪಿಸಬಹುದು. 2026 ಮಧ್ಯಕ್ಕೆ ಶನಿ ದಶಮ ದೃಷ್ಟಿಯಿಂದ ಶ್ರೇಯೋಭಿವೃದ್ಧಿ ಆರಂಭವಾಗಬಹುದು. 2027 ಮುಕ್ತಾಯ ಶನಿಯ ಕಟಕವಾಸಿ ಶನಿಯಂತೆ ಹೆಚ್ಚಿನ ಬುದ್ಧಿವಂತಿಕೆಯೊಂದಿಗೆ ಎಲ್ಲಾ ಕ್ಷೇತ್ರಗಳಲ್ಲಿ ಲಾಭವಾಗಬಹುದು. ಇನ್ನು ನಿಮಗೆ ಶನಿ ಶಾಂತಿ ಮತ್ತು ಪರಿಹಾರಗಳು ಬಗ್ಗೆ ನೋಡೋಣ ಅಂತೆ. ಶನಿವಾರದಂದು ಶನಿ ದೇವರಿಗೆ ಎಳ್ಳಿನ ತೈಲದ ದೀಪ ಹಚ್ಚಿ ಪ್ರಾರ್ಥನೆ, ಹನುಮಾನ್ ಚಾಲಿಸ ಅಥವಾ ಶನಿ ಸ್ತೋತ್ರ ಪಠಣ, ಬಡವರಿಗೆ ಕಪ್ಪು ಬಟ್ಟೆ, ಎಳ್ಳು, ಉದ್ದಿನ ಬೇಳೆ ದಾನ. ಶನಿವಾರದಂದು ಕಪ್ಪು ನವದೇಯ ಧರಿಸುವುದು, ಶನಿಗೆ ಕಪ್ಪು ತಿಲಾಭಿಷೇಕ ಅಥವಾ ಹನುಮಾನ್ ದೇವಸ್ಥಾನಕ್ಕೆ ಭೇಟಿ. ಪ್ರಮುಖ ಲಕ್ಷಣಗಳು: ಈ ಶನಿ ಸಂಚಾರವು ಪರೀಕ್ಷೆಯ ಕಾಲ ಮತ್ತು ಸ್ಥೈರ್ಯ ತರಬೇತಿ ಕಾಲ. ಶನಿ ನಿಮಗೆ ಶಿಸ್ತು ಮತ್ತು ಕರ್ಮದ ಮೂಲಕ ಉನ್ನತಿಗೆ ದಾರಿ ಮಾಡಿಕೊಡುತ್ತಾನೆ. ಶನಿ ಸಮಯದಲ್ಲಿ ತಾಳ್ಮೆ ಇರಬೇಕಾಗುತ್ತದೆ, ಆದರೆ ಶನಿಯ ಅನುಗ್ರಹ ದೀರ್ಘಕಾಲೀನ ಶ್ರೇಯಸ್ಸನ್ನು ತರುತ್ತದೆ. ವೀಕ್ಷಕರೇ, 2025ರ ಮಾರ್ಚ್ 29ರಿಂದ ಆರಂಭವಾಗುವ ಶನಿಯ ಮೀನ ಸಂಚಾರವು ಕನ್ಯಾ ರಾಶಿಗೆ ವ್ಯಕ್ತಿತ್ವದ ಬಗ್ಗೆ, ವೈಯಕ್ತಿಕ ಹಾಗೂ ವೃತ್ತಿ ಜೀವನದ ಬಗ್ಗೆ ಪಾಠ ಕಲಿಸುವ ಸಮಯವಾಗಿದೆ. ಬಾಧೆಗಳ ಮಧ್ಯೆಯೂ ಶ್ರದ್ಧೆ ಮತ್ತು ಪರಿಶ್ರಮದಿಂದ ಕೆಲಸ ಮಾಡಿದರೆ ಶನಿಯ ಆಶೀರ್ವಾದ ನಿಮ್ಮ ಜೀವನದಲ್ಲಿ ದೀರ್ಘಕಾಲೀನ ಶ್ರೇಯಸ್ಸನ್ನು ತರಲಿದೆ.
ವೀಕ್ಷಕರೇ, ಈ ರೀತಿಯಾಗಿ ಶನಿ ಸಂಚಾರದಿಂದ ಕನ್ಯಾ ರಾಶಿ ಮೇಲೆ ಬೀಳುವಂತಹ ಒಂದು ಪ್ರಭಾವವಾಗಿದೆ. ವೀಕ್ಷಕರೇ, ನಾನು ಹೇಳಿದ ಪರಿಹಾರಗಳು ನೀವು ಕರೆಕ್ಟಾಗಿ ಮಾಡುವುದರಿಂದ ಯಾವುದೇ ಥರದ ಸಮಸ್ಯೆಗಳು ಎಂಬುದು ನಿಮಗೆ ಬರುವುದಿಲ್ಲ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ನಮಗೆ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಇನ್ನು ನಿಮ್ಮ ಜೀವನದಲ್ಲಿ ಬೇರೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಇತ್ತು ಅಂತಂದರೆ ಈ ಕೆಳಗೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ತಾವು ಕರೆ ಮಾಡಿ. ಪ್ರತಿಯೊಂದು ಸಮಸ್ಯೆಗೂ ಸಹ ನಾನು ನಿಮಗೆ ಪರಿಹಾರ ಎಂಬುದನ್ನು ತಿಳಿಸಿಕೊಡ್ತೇನಂತೆ. ವೀಕ್ಷಕರೇ, ವಿಡಿಯೋಗೆ ಲೈಕನ್ನು ಮಾಡಿ ಮತ್ತು ನಿಮಗೆ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರವಾಗಿ ತಿಳಿಸಿಕೊಡಿ. ಇದೇ ರೀತಿ ಅದ್ಭುತವಾದಂಥ ವಿಡಿಯೋನ ನಿಮಗೆ ನೋಡಲಿಕ್ಕೆ ಆಸೆ ಇತ್ತು ಅಂತಂದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿ ಮತ್ತು ಬೆಲ್ ಐಕನನ್ನು ಆಲ್ ಮೇಲೆ ಕ್ಲಿಕ್ ಮಾಡಿ. ಎಲ್ರಿಗೂ ಸಹ ಒಳ್ಳೆಯದಾಗಲಿ.